ಇವಾಗ ನಾವು ಮಧುಮೇಹದಿಂದ ನಮಗೆ ಬ್ಲಡ್ ಪ್ರೆಷರ್ ಹೇಗೆ ಬರೋ ಸಾಧ್ಯತೆ ಇದೆ ಅಂತ ನೋಡೋಣ. ಬಿಪಿ ಅಂದರೆ ಏನು? ಯೂಶ್ವಲಿ ನಮ್ಮ ದೇಹದಲ್ಲಿ ಬ್ಲಡ್ ಫ್ಲೋ ಆಗಬೇಕಾದ್ರೆ ತುಂಬ ಫೋರ್ಸಲ್ಲಿ ಆ ಬ್ಲಡ್ ಫ್ಲೋ ಆಗಿಬಿಡುತ್ತೆ. ಸೊ ಅದು ಯಾಕೆ ಅಂದರೆ ಆಲ್ರೆಡಿ ಮಧುಮೇಹ ಬಂದುಬಿಟ್ಟು ನಮ್ಮ ದೇಹ ಇವಾಗ ಇನ್ಸುಲಿನ್ ರೆಸಿಸ್ಟೆಂಟ್ ಆಗಿಬಿಟ್ಟಿದೆ. ಅಂದರೆ ಇವಾಗ ಏನು ಪ್ರೊಡ್ಯೂಸ್ ಆಗ್ತಾ ಇದೆ ಇನ್ಸುಲಿನ್ ಕಡಿಮೆ ಪ್ರಮಾಣದಲ್ಲಿ ಆಗ್ತಾ ಇದೆ, ಅಥವಾ ಆಗಿರೋದ್ರಿಂದನೂ ನಮಗೆ ಅದು ಸೆಲ್ಸಲ್ಲಿ ಅಬ್ಸರ್ವೇಷನ್ ಕಡಿಮೆ ಇದೆ. ಸೊ ಇವಾಗ ಅದೇನು ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗಿದೆ, ಅದರಿಂದ ನೈಟ್ರಿಕ್ ಆಕ್ಸೈಡ್ ಅನ್ನೋ ಒಂದು ಅಂಶನೂ ಕಡಿಮೆ ಪ್ರಮಾಣದಲ್ಲಿ ಫಾರ್ಮೇಷನ್ ಆಗಿಬಿಟ್ಟಿರುತ್ತೆ. ಸೊ ಅದರಿಂದ ಇವಾಗ ಬ್ಲಡ್ ಫ್ಲೋ ಆಗಬೇಕಾದ್ರೆ ತುಂಬ ಪ್ರೆಷರ್ ಕಂಡ್ಕೋಬೋದು, ಅಥವಾ ಈ ಥರ ಏನು ವೆಸಲ್ಸ್ ಇರುತ್ತೆ, ವಾಲ್ಸ್ ಇರುತ್ತೆ, ಈ ಥರ ಶ್ರಿಂಕ್ ಆಗೋ ಚಾನ್ಸಸ್ ಇರುತ್ತೆ. ಆ ಶ್ರಿಂಕಿಂಗ್ ಆದ ತಕ್ಷಣ ಅದು ಅಲ್ಲಿ ನಮ್ಮದು ಬ್ಲಡ್ ಬ್ಲಾಕೇಜ್ ಕಂಡ್ಕೊಳ್ಳುತ್ತೆ. ಈ ಕಂಪ್ಲೀಟ್ಲಿ ರಿಪೀಟೆಡ್ಲಿ ಪದೇ ಪದೇ ಈ ಥರ ಆಗೋದ್ರಿಂದ ಬಿಪಿ ನಮ್ಮದು ಜಾಸ್ತಿ ಆಗಿಬಿಡುತ್ತೆ ದೇಹದಲ್ಲಿ. ಸೊ ಈ ಥರ ಬಿಪಿ ಜಾಸ್ತಿ ಆಗಬೇಕಾದ್ರೆ ಏನೇನು ತೊಂದರೆ ಕಂಡ್ಕೊಳ್ಬೋದು? ನಾರ್ಮಲಿ ತುಂಬ ಸ್ವೆಟ್ಟಿಂಗ್ ಬರಬಹುದು, ಹೆಡೇಕ್, ತಲೆನೋವು ಬರುತ್ತೆ, ಮತ್ತು ಕಣ್ಮುಂದೆ ಕತ್ಲು ಬರೋ ಚಾನ್ಸಸ್ ಇರುತ್ತೆ. ವೇಟ್ ತುಂಬಾ ಜಾಸ್ತಿ ಆಗಿಬಿಟ್ಟಿರುತ್ತೆ, ಯಾಕಂದರೆ ಮಧುಮೇಹದಿಂದ ಅದು ಆಗ್ತಾ ಇದೆ ಅಲ್ವಾ. ಸೊ ನೀವು ಮತ್ತು ಇದರಲ್ಲಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಅಂದರೆ ದಿನನಿತ್ಯದ ನೀವೇನು ಕಾರ್ಯ ಇರುತ್ತಲ್ಲ, ವಾಕಿಂಗ್ ಆಗಲಿ, ನಾರ್ಮಲ್ ಎಕ್ಸಸೈಸ್ ಆಗಲಿ, ಅವೆಲ್ಲ ಕಡಿಮೆ ಆಗ್ತಾ ಇರುತ್ತೆ. ಸೊ ಯೂಶ್ವಲಿ ಇದು ಇವಾಗ ನಿಮಗೆ ಬಿಪಿ ಬರ್ತಾ ಇದೆ ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಸೊ ಇವಾಗಾದ್ರೂ ಕಣ್ಣು ಉರಿತಾ ಆಗಲಿ, ತಲೆ ಸುತ್ತ ಆಗಲಿ, ಈ ಥರ ನೀವು ಅಬ್ಸರ್ವ್ ಮಾಡ್ತಾನೆ ಇರ್ತೀರ. ಸೊ ಬಟ್ ಏನಂತ ಗೊತ್ತಾಗಲ್ಲ. ಸೊ ಆ ಕಂಡೀಷನಲ್ಲಿ ನೀವು ನಿಮ್ಮ ಹತ್ರದ ಡಾಕ್ಟರ್ಗೆ ಹೋಗಿ ತೋರಿಸ್ಬೇಕಾಗತ್ತೆ. ಅವಾಗ ಅಕಸ್ಮಾತ್ ನಿಮ್ಮದು ಬಿಪಿ ಅಕಾರ್ಡಿಂಗ್ ಟು ನಮ್ಮದು ಇವಾಗ ಬುಕ್ ಪ್ರಕಾರ 120/80 ಅಂತೀವಿ, ಸಿಸ್ಟೋಲಿಕ್ 120, ಡಯಾಸ್ಟೋಲಿಕ್ 80, ಈ ಥರ ಇದ್ದರೆ ತುಂಬ ನಾರ್ಮಲ್. ಬಟ್ ಅದೇ ಇವಾಗ ನಿಮ್ಮದು ಬಿಪಿ 130 ಆಗಿದೆ, 130/90 ಆಗಿದೆ ಅಂದರೆ ಇದು ಇನಿಷಿಯಲ್ ಸ್ಟಾರ್ಟಿಂಗ್ ಆಯಿತು. ಇವಾಗ ಸ್ಟೇಜ್ 2 ಆಫ್ ನಿಮಗೆ ಬಿಪಿ ಬರ್ತಾ ಇದೆ ಅಂದರೆ ಇವಾಗ ಬಿಪಿ ನಿಮ್ಮದು 140/90 ಆ ಥರ ಆಗುತ್ತೆ. ಸೊ ಇವಾಗ ಯಾರಿಗಾದರೂ ಈ ಥರ ರಿಪೀಟೆಡ್ಲಿ ನೀವು ಈ ಥರ ಎಲ್ಲ ಕಂಪ್ಲೇಂಟ್ಸ್ ಕಾಣ್ತಿದೆ ನಿಮಗೆ, ಡಾಕ್ಟ್ರ್ ಹತ್ರ ಹೋಗಿದ್ದೀರಾ, ಅವಾಗ ಅವರು ನಿಮಗೆ ಓಕೆ ಬಿಪಿ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳಿ ಒಂದು ಯೂಶ್ವಲಿ 3 ದಿನದಲ್ಲಿ ನಿಮಗೆ ಅಬ್ಸರ್ವೇಷನಲ್ಲಿ ಇಡ್ತಾರೆ. ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಒಂದು 3 ದಿನ ನಿಮಗೆ ರೆಗ್ಯುಲರ್ ಚೆಕಪ್ ಬನ್ನಿ ಅಂತ ಅಂತಾರೆ. ಸೊ ಆವಾಗಲೂ ಕೂಡ ನಿಮ್ಮದು ಇವಾಗ 140 ಎಲ್ಲ ಇದೆ, ಆವಾಗಲೂ ಕೂಡ ನಿಮ್ಮದು 160 ಹೋಯಿತು, 180 ಹೋಯಿತು ಸಿಸ್ಟೋಲ್ ಅಂತಂದರೆ ಕಂಪಲ್ಸರಿ ನಿಮಗೆ 24 ಅವರ್ಸ್ ಅಬ್ಸರ್ವೇಷನಲ್ಲಿ ಇಟ್ಟೇ ಇಡ್ತಾರೆ. ಆ್ಯಂಡ್ ನೀವು ಕೂಡ ಕೋಆಪ್ರೇಟ್ ಮಾಡಬೇಕು. ಮತ್ತು ಆಮೇಲೆ ನಾರ್ಮಲ್ ಒಂದಿಷ್ಟು ಬ್ಲಡ್ ಚೆಕಪ್ಸ್ ಇರ್ತವೆ. ಅಂದರೆ ಇವಾಗ HB ಎಷ್ಟಿದೆ, ನಿಮ್ಮದು ರಕ್ತ ಪ್ರಮಾಣ ಎಷ್ಟಿದೆ ಅದು ಕೂಡ ನೋಡ್ತಾರೆ. 24 ಅವರ್ಸ್ ನಿಮ್ಮನ್ನು ಅಬ್ಸರ್ವೇಷನಲ್ಲಿ ಇಟ್ಬಿಟ್ಟು ಚೆಕಪ್ ಮಾಡ್ತಾರೆ. ಏನಾದರೂ ಇದು BP ಜಾಸ್ತಿ ಬರೋದ್ರಿಂದ ಕಿಡ್ನಿ ಮೇಲೆ ಏನಾದರೂ ಪ್ರಭಾವ ಬೀಳ್ತಿದೆಯಾ ಅಂತ ಹೇಳಿ ನಿಮ್ಮ ಡಾಕ್ಟರ್ ಚೆಕಪ್ಸ್ ಎಲ್ಲ ಮಾಡ್ತಾರೆ. ಸೊ ಇವಾಗ ನೀವು ನಿಮ್ಮ ಕಡೆಯಿಂದ ಏನು ಮಾಡಬೇಕು, ಏನು ಇನ್ಫಾರ್ಮೇಷನ್ ತೊಗೊಳ್ಬೇಕು, ಊಟದಲ್ಲಿ ನೀವು ತುಂಬ ಜಾಸ್ತಿ ಏನಾದರೂ ಉಪ್ಪಿನ ಅಂಶ ತೊಗೊಳ್ತಿದ್ರಂದರೆ ಕಡಿಮೆ ಮಾಡಬೇಕು. ಆಚೆಯಿಂದ ಡೈರಿ ಪ್ರಾಡಕ್ಟ್ಸ್ ಎಲ್ಲ ಕಡಿಮೆ ಮಾಡಬೇಕು. ಜಂಕ್ ಫುಡ್, ಪಿಜ್ಜಾ, ಬರ್ಗರ್ ಇವೆಲ್ಲ ತುಂಬ ಕಡಿಮೆ ಮಾಡಬೇಕು. ಯಾಕಂದರೆ ಇವೆಲ್ಲ ಕಫಕಾರಕ ಅಂತೀವಿ ನಾವು. ಆಲ್ರೆಡಿ ನಿಮಗೆ ಮಧುಮೇಹ, ಶುಗರ್ ಇರೋದ್ರಿಂದ ಕಫನ ತುಂಬ ಜಾಸ್ತಿ ಮಾಡುತ್ತೆ ಅದು ದೇಹದಲ್ಲಿ. ಇವಾಗ ಆಯುರ್ವೇದದಲ್ಲಿ ವಾತ, ಪಿತ್ತ, ಕಫ ಅನ್ನೋದು ಮೂರು ಪ್ರಕೃತಿ ಇದೆ ಅಲ್ವಾ, ಅದರಲ್ಲಿ ಮಧುಮೇಹ ಯೂಶ್ವಲಿ ಕಫನ ತುಂಬ ಜಾಸ್ತಿ ಮಾಡುತ್ತೆ. ಹಾಗೆ ರಿಲೇಷನ್ನಲ್ಲಿ BP ಜಾಸ್ತಿ ಆಗ್ತಿದೆ ಅಂದರೆ ಮತ್ತೆ ನೀವೇನಾದರೂ ಈ ಥರ ಫ್ರೈಡ್ ಫುಡ್ ಆಗಲಿ, ಉಪ್ಪು ಇರೋದು ಜಾಸ್ತಿ ತಿನ್ನೋದಾಗಲಿ, ಏನು ಫಿಸಿಕಲ್ ವರ್ಕ್ ಮಾಡದೇ ಇರೋದಾಗಲಿ, ಅವಾಗೆಲ್ಲ ಈ ಥರ ನಿಮ್ಮದು BP ಬರೋ ಚಾನ್ಸಸ್ ಜಾಸ್ತಿ ಆಗಿಬಿಡುತ್ತೆ. ಸೊ ಇದನ್ನು ಹೇಗೆ ತಡಿಬೋದು ನೀವು? ನಾರ್ಮಲಿ ತುಂಬ ಮೆಡಿಟೇಷನ್ ಮಾಡಬೇಕು ಅಂತೀವಿ ನಾವು. ನಮ್ಮ ಬಾಡಿನ, ನಮ್ಮ ಮೈಂಡನ್ನು ಎಷ್ಟು ಕಾಮಾಗಿಡ್ತೀವಿ, ಮತ್ತು ಎಷ್ಟು ನಾವು ಎಕ್ಸಸೈಸ್ ಮಾಡ್ತೀವಿ, ಎಷ್ಟು ನಾವು ಬುಕ್ಕೆಲ್ಲ ಓದ್ತೀವಿ ಅಂದರೆ ನಮ್ಮ ಬಾಡಿನ ನಾವು ಡೈವರ್ಟ್ ಮಾಡಬೇಕು. ಏನಾದರೂ ಲೈಫಲ್ಲಿ ಸ್ಟ್ರೆಸ್ ಇದ್ದೇ ಇರುತ್ತೆ. ಸೊ ಯೂಶ್ವಲಿ ಟ್ರೀಟ್ಮೆಂಟ್ ಪಾರ್ಟಲ್ಲಿ ಹೋದಾಗ ನಾವು ಶಿರೋಧಾರ ಅಂತ ಹೇಳ್ತೀವಿ. ತುಂಬ ಮೇನಾಗಿ ಅಡ್ವೈಸ್ ಮಾಡ್ತೀವಿ ನಾವು ಇದು ಪೇಷಂಟ್ಗೆ. ಇದ್ರಲ್ಲಿ ಹೇಗಿರುತ್ತೆ ಅಂದರೆ, ಒಂದು ನಿಮ್ಮದು ನಾಡಿ ನೋಡಿಬಿಟ್ಟು ನಿಮ್ಮದು ಪ್ರಕೃತಿಯನ್ನು ಒಂದು ಜಡ್ಜ್ ಮಾಡಿಬಿಟ್ಟು ಅದನ್ನು ಒಂದು ಕಡೆ ನೋಟ್ ಮಾಡ್ಕೊಂಬಿಟ್ಟು ಡಾಕ್ಟರ್ ಅದಕ್ಕೆ ಸಂಬಂಧಪಟ್ಟಿರೋದು ಆಯಿಲನ್ನು ಚೂಸ್ ಮಾಡಿಬಿಟ್ಟು ನಿಮ್ಮ ತಲೆ ಮೇಲೆ ಈ ಥರ ಶಿರೋಧಾರ ಅಂತ ಪಾಟ್ ಬರುತ್ತೆ, ಅದರಿಂದ ದಾರ ಕೊಡ್ತಾರೆ. ಸೊ ಯೂಶ್ವಲಿ ಇದು ಮಾಡೋದ್ರಿಂದ ಏನು ಸ್ಟ್ರೆಸ್ ಇರುತ್ತಲ್ಲ, ನಿಮ್ಗೆ ಏನಾದರೂ ಡೇಲಿ ರುಟೀನಲ್ಲಿ ಏನಾದರೂ ಸ್ಟ್ರೆಸ್ ಇರುತ್ತೆ, ಆ ಸ್ಟ್ರೆಸ್ ಕಡಿಮೆ ಮಾಡಲಿಕ್ಕೆ ತುಂಬ ಉಪಯೋಗಕಾರಿ ಇರುತ್ತೆ. ಇವಾಗ BP ಇರೋರಿಗೆ ಏನೇನು ನಾವು ಸಿಂಪ್ಟಮ್ಸ್ ಕಾಣ್ಬೋದು, ಅವ್ರಿಗೆ ಏನೇನು ತೊಂದರೆ ಆಗ್ತಿದೆ ಅಂತ. ತಲೆ ಸುತ್ತು ಬರುತ್ತೆ, ತಲೆ ನೋವು ಬರುತ್ತೆ, ಮತ್ತು ಬಾಯಾರಿಕೆ ತುಂಬ ಆಗತ್ತೆ, ಸುಸ್ತಾಗತ್ತೆ, ಕಣ್ಣೆಲ್ಲ ಉರಿ ಬರುತ್ತೆ, ಬೆವರು ಕೂಡ ಜಾಸ್ತಿ ಬರುತ್ತೆ. ಸೊ ಯಾರಾದರೂ ಹ್ಯಾಬಿಟ್ಸ್ ಇರುತ್ತಲ್ವ, ಸ್ಮೋಕಿಂಗ್ ಹ್ಯಾಬಿಟ್ಸ್ ಆಗಲಿ, ಕುಡಿಯೋ ಹ್ಯಾಬಿಟ್ಸ್ ಆಗಲಿ, ಅಥವಾ ಏನಾದರೂ ಅಡಿಕೆ ಚೀಟ್ ತಗೊಳ್ಳೋದಾಗಲಿ, ತುಂಬ ಈ ಥರ ಜಾಸ್ತಿ ಹ್ಯಾಬಿಟ್ಸನ್ನು ಮಾಡ್ತಾಯಿದ್ರೂ ಕೂಡ ದೇಹದಲ್ಲಿ BP ಜಾಸ್ತಿ ಕಂಡುಬರೋದು ಇರುತ್ತೆ. ಸೊ ಯೂಶ್ವಲಿ ಒಂದು ಬೇಸಿಕ್ ರೆಮಿಡಿಯನ್ನು ಹೇಳ್ತೀವಿ. ಬೆಳಗ್ಗೆ ಎದ್ಬಿಟ್ಟು ನೀವು ಒಂದು 2 ಗ್ಲಾಸಷ್ಟು ನೀರಲ್ಲಿ ಒಂದಿಷ್ಟು ಜೀರಿಗೆ ಕಾಳು ಮತ್ತು ಒಂದಿಷ್ಟು ಮೆಂತೆ ಕಾಳು ಮತ್ತು ಗಿಲೋ ಅಂತ ಬರುತ್ತಲ್ವ, ಯೂಶ್ವಲಿ ಕನ್ನಡದಲ್ಲಿ ಅಮೃತ ಬಳ್ಳಿ ಅಂತೀವಿ, ಅದನ್ನು ಹಾಕಿಬಿಟ್ಟು ಒಂದಿಷ್ಟು ತುಳಸಿಯನ್ನು ಹಾಕಿಬಿಟ್ಟು ಒಂದಿಷ್ಟು ನೀವು ಕರಿಮೆಣಸಿರುತ್ತಲ್ಲ ಚೆನ್ನಾಗಿ ಅದನ್ನೆಲ್ಲ ಕುದಿಸ್ಬಿಟ್ಟು 2 ಗ್ಲಾಸಷ್ಟು ನೀರಿರೋದನ್ನು 1 ಗ್ಲಾಸ್ ಆಗುವಷ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಸೋಸ್ಕೊಂಡು ದಿನ ಬೆಳಗ್ಗೆ ಕುಡಿದ್ರೆ ನಿಮ್ಗಾಗೋ ಅದು BP related ಏನಾದರೂ ತೊಂದರೆ ಇರುತ್ತೆ, ಜೊತೆಗೆ ಗ್ಯಾಸ್ಟ್ರಿಕ್ ಇಶ್ಯೂಸ್ ಏನಾದರೂ ಇದ್ರೂ ನಿಮಗೆ ಅದು ಕಡಿಮೆ ಆಗುತ್ತೆ.